ಸಿಂಟೆಕ್ಸ್ ನೋಡಿ, ನಮ್ಮದು ಸಿಂಟೆಕ್ಸ್ ಯಾವ ಥರ ಇದೆ ಅಂತ. 2-6 ದಿವಸ ಇತ್ತು. 6 ದಿವಸದಲ್ಲಿ ಒಂದು ಡ್ರಾಪ್. ಟಾಯ್ಲೆಟಿಗೆ ಹೋಗ್ಬೇಕು, ಬಾತ್ರೂಮಿಗೆ ಹೋಗಬೇಕು, ನಮ್ಮ ಹತ್ರ ನೀರಿಲ್ಲ. ಎಲ್ಲ ಕಡೆ ಇದೆ, ನಮ್ಮ ಕಡೆ ಮಾತ್ರ ಇಲ್ಲ. ಎಲ್ಲ ಕಡೆ ಬರ್ತಾ ಇದೆ, ಒಂದು 2-3 ವಾರ್ಡಿಗೆ ಬರ್ತಾ ಇದೆ. ಅವರಿಗೆ ಸೆಟ್ಟಿಂಗ್ ಯಾವುದಿದೆ ಆ ವಾರ್ಡಿಗೆ ಬರ್ತಾ ಇದೆ ಕರೆಕ್ಟಾಗಿ.
MLA ಇದುವರೆಗೆ Katipalla ಹೇಗೆ ಉಂಟಂತ ಅವರು ಬರಲೂ ಇಲ್ಲ, ಇಷ್ಟವರೆಗೆ ಬರಲೇ ಇಲ್ಲ, ನೋಡಲೇ ಇಲ್ಲ.
ಇದು 6 ದಿವಸ ಆಯಿತು ನೀವು ಕುಡಿಲಿಕ್ಕೆ, ನೀವು ಬಿಸಿಲು ಕೊಂಡೋಗಿ ಕುಡಿಯುವುದು, ಮತ್ತು ಈ ಬಳಸಲಿಕ್ಕೆಲ್ಲ ಎಂಥದ್ದು ಮಾಡೋದು ನಾವು? ಈಗ ಫೋನ್ ಮಾಡುವಾಗ ಈ ನೀರು ಬಿಡುವಾರದಲ್ಲಿದ್ದಾರಲ್ಲ, ಆಚೆ ತಿರುಗಿಸುವವರೆಲ್ಲ, ಅವರು ಫೋನ್ ಮಾಡಿದ್ರೆ ಅವ್ರು ತೆಗೆಯುವುದಿಲ್ಲ. ಮೊದಲು ಅವರನ್ನು ಪಂಜಾಬಿಗೆ ಕಳಿಸಬೇಕು.
ಅಚ್ಚೇ ದಿನ ಅಚ್ಚೇ ದಿನ ಅಂತ ಹೇಳ್ತಾ ಇದ್ದಾರಲ್ಲ, ಇದೇವ ನಮಗೆ ಅಚ್ಚೇ ದಿನ?
ನಿನ್ನೆ ಅಲ್ಲಿ ಭಾರತ್ ಕೆಫೆ ಹತ್ರ ಕಂಟಿನ್ಯೂ ಹೋಗ್ತಾ ಇದೆ ನೀರು, ಕಂಟಿನ್ಯೂ ಹೋಗ್ತಾ ಇದೆ. ನಮಗೆ ನಮ್ಮ ಒಟ್ಟಾರಕ್ಕೆ ಮಾತ್ರ ಇಲ್ಲ. ಏನು ಮಾಡೋದು? ಮನೆ ಬೀಗ ಹಾಕಿ ಹೋಗಿರೋದು, ಯಾರಿಲ್ಲ ಮನೆಯಲ್ಲಿ. ನೀರಿದ್ರೆ ತಾನೇ ಯಾರು ಇರುವುದು, ನೀರಿಲ್ಲದೆ ಏನು ಮಾಡೋಕ್ಕಾಗುತ್ತೆ ಇಲ್ಲಿ?
6 ದಿವಸದಲ್ಲಿ ಜನರು ಭಾರಿ ಕಷ್ಟದಲ್ಲಿದ್ದಾರೆ. ಯಾಕೆಂದರೆ ಹೊಟ್ಟೆಗೆ ಅನ್ನ ಇಲ್ಲದ್ರೆ ಪರವಾಗಿಲ್ಲ, ನಮಗೆ ನೀರು ಮುಖ್ಯ, ಅತ್ಯಮೂಲ್ಯ. ಮತ್ತು ಇಲ್ಲಿಯ ಸ್ಥಳೀಯ ಕಾರ್ಪೊರೇಟರ್ ಆದ ಬೊಲ್ಲಜ ಅವರು, ಅವರ ಹತ್ರ ಹೇಳಿದರೆ ಸಹ ನಾವು ಬಿಡಿಸ್ತೇವೆ, ನಾವು ಅಲ್ಲಿ ಕಲಿಸ್ತೇವೆ, ಜನರನ್ನು ಕಲಿಸಿ, ಯಾವ ಸ್ಪಂದಿಸುವುದಿಲ್ಲ. ಯಾಕೆಂದರೆ ಇಂಥ ಕಾರ್ಪೊರೇಟರ್ ನಮಗೆ ಬೇಕಾ? ಅವರು ಯಾವುದೋ ಒಂದು ಅವರ ಒಂದು ನಮ್ಮ ಇದಕ್ಕೆ ಸಮಸ್ಯೆಗೆ ಪರಿಹಾರ ಅವರು ಕೊಡದಿದ್ದರೆ ನಮಗೆ ಯಾಕೆ ಕಾರ್ಪೊರೇಟರ್?
ನಮಗೆ ನಾವು ಅಧಿಕಾರಿಗಳಲ್ಲಿ ವಿಚಾರಿಸಿದಾಗ ನಮಗೆ ಸರಿಯಾದ ಒಂದು ಸ್ಪಂದನೆಯನ್ನು ಕೂಡ ನೀಡುವುದಿಲ್ಲ. ಆದ್ದರಿಂದ ನಾವು ಇವತ್ತು ಬರದಿದ್ದರೆ ನಾಳೆಯಿಂದ ನಾವು Katipalla ಎಲ್ಲ ಜನತೆಯನ್ನು ಒಟ್ಟುಗೂಡಿಸಿಕೊಂಡು mangaluru ಮಹಾನಗರ ಪಾಲಿಕೆ ಎದುರುಗಡೆ ಖಾಲಿ ಕೊಡಪಾನವನ್ನು ಇಟ್ಟುಕೊಂಡು ಪ್ರತಿಭಟನೆ ಮಾಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಪತ್ರಿಕಾದಲ್ಲಿ ಇದೆಲ್ಲ ಬರ್ತದೆ ನೀರು, ನಾವು ರೇಷನಿಂಗ್ ಸ್ವಲ್ಪ ಮಾಡಿದ್ದೀವಿ, ಅದು ನೀರು 2 ದಿವಸಕ್ಕೊಮ್ಮೆ ನೀರು ಬರ್ತಾ ಇದ್ದೇನೆ. 2 ದಿವಸಕ್ಕೆ ಬರ್ತಾ ಇದ್ದೇ ಬರ್ತದೆ ಅಂತ ಹೇಳ್ತಿರುವಾಗಲೇ ನಮಗೆ ಬರ್ತಾ ಇರೋದು 3 ದಿವಸಕ್ಕೊಮ್ಮೆ. ಈಗ 6 ದಿವಸ ಆಯಿತು. ಈಗ ಫೋನ್ ಮಾಡುವಾಗ ಈ ನೀರು ಬಿಡುವಾರದಲ್ಲಿದ್ದಾರಲ್ಲ, ಆಚೆ ತಿರುಗಿಸುವವರೆಲ್ಲ, ಅವರು ಫೋನ್ ಮಾಡಿದ್ರೆ ಅವ್ರು ತೆಗೆಯುವುದಿಲ್ಲ. ಮೊದಲು ಅವರನ್ನು ಪಂಜಾಬಿಗೆ ಕಳಿಸಬೇಕು. ನಮ್ಮ ಹಣದಲ್ಲಿ ಇವರಿಗೆ ಸಂಬಳ ಕೊಡ್ತಾರೆ ಅಲ್ಲ, ಅವರನ್ನು ಫೋನ್ ಮಾಡಿದ ಮಾನವೀಯತೆಯಲ್ಲಿ ಹೇಳಬೇಕಲ್ಲ, ಇಂಥ ಪ್ರಾಬ್ಲಮ್ ಆಗಿದೆ, ಈಗ ಈ ದಿವಸ ಬರ್ತದೆ. ಅವರು ಫೋನೇ ತೆಗೆಯುವುದಿಲ್ಲ. ಯಾಕೆ ಅವರಿಗೆ ಅಂತ ಸ್ಥಿತಿಯನ್ನು ಸಂಬಳ ಕೊಟ್ಟ ಅಂಥವ್ರನ್ನ ಇರುವತ್ತು ನಿಯತ್ತಿನ ಕೆಲಸ ಮಾಡುವಂಥ ಎಷ್ಟೋ ನಿರುದ್ಯೋಗಿಗಳಿದ್ದಾರೆ ಯುವಕರು, ಅವರಿಗೆ ಕೊಡಬಹುದಲ್ಲ.
ಅವರ ಕೆಲವು ಚೇಲಗಳಿದ್ದಾರೆ, ಆ ಚೇಲಗಳು ಹೇಳಿದರೆ ಆ ಸ್ಪಾಟಿಗೆ ಆ ಏರಿಯಾಕ್ಕೆ ಬಿಡ್ತಾರೆ. ಅದು ಬಿಟ್ಟು ನಮಗೆ ಇಲ್ಲಿ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಯಾರೂ ಇಲ್ಲ. ಅಚ್ಚೇ ದಿನ ಅಚ್ಚೇ ದಿನ ಅಂತ ಹೇಳ್ತಾ ಇದ್ದಾರಲ್ಲ, ಇದೇವ ನಮಗೆ ಅಚ್ಚೇ ದಿನ? MLA ಇದುವರೆಗೆ Katipalla ಹೇಗೆ ಉಂಟಂತ ಅವರು ಬರಲೂ ಇಲ್ಲ, ಇಷ್ಟವರೆಗೆ ಬರಲೇ ಇಲ್ಲ, ನೋಡಲೇ ಇಲ್ಲ. ಮತ್ತು ಇವರು ನಮ್ಮ ಮಾಜಿ ಸಂಸದರು ಇದ್ದರಲ್ಲ ನಳಿನ್ ಕುಮಾರ್ ಕಟೀಲ್, ಅವರು ಬರಲಿಲ್ಲ. ಒಂದು BJP candidate ಇಲ್ಲಿ ಬರಲೇ ಇಲ್ಲ.
ಇದು 6 ದಿವಸ ಆಯಿತು ನೀವು ಕುಡಿಲಿಕ್ಕೆ, ನೀವು ಬಿಸಿಲು ಕೊಂಡೋಗಿ ಕುಡಿಯುವುದು, ಮತ್ತು ಈ ಬಳಸಲಿಕ್ಕೆಲ್ಲ ಎಂಥದ್ದು ಮಾಡೋದು ನಾವು?
ಇಲ್ಲಿ 3ನೇ ವಿಭಾಗಕ್ಕೆ ಅಲ್ಲಿಯ ಬೇರೆ ವಾರ್ಡ್ ಅವರಿಗೆ ಸೆಟ್ಟಿಂಗಲ್ಲಿ ನೀರು ಬಿಡ್ತಾ ಇದ್ದಾರೆ. ನಮ್ಮ ವಾರ್ಡಿಗೆ ಮಾತ್ರ ನೀರು ಬರ್ತಾ ಇಲ್ಲ, ಬೇರೆ ಎಲ್ಲ ಕಡೆ ಬರ್ತಾ ಇದೆ ನೀರು. ಇವಾಗ ನಿನ್ನೆ 4th block ಬಂದಿದೆ, ಇದೆ ಇವರ ಇಲ್ಲಿ ಆ ಕಡೆ ಕೈಕಂಬ ಕಡೆ ಬಂದಿದೆ ನೀರು. ನಮ್ಮ ಕಡೆ ಮಾತ್ರ Katipalla ಪರಿಸರದಲ್ಲಿ ಮಾತ್ರ, ಈಗ ಸೆಕೆಂಡ್ ವಾರ್ಡಲ್ಲಿ ಆ ಚೊಕ್ಕಬೆಟ್ಟು ಕೆಲವು ಬೇಕಾದಂಥ ಏರಿಯಾಗಳಿಗೆ ಮಾತ್ರ ನೀರಿಲ್ಲ, ಬಾಕಿ ಎಲ್ಲ ಕಡೆ ನೀರಿದೆ. ಸ್ನಾನ ಮಾಡದೆ 3 ದಿವಸ ಆಯಿತು.
ತುಂಬ ಸಮಸ್ಯೆ. ಈಗ ಬಾವಿಯಲ್ಲಿ ನೀರಿಲ್ಲ ಈ ಸೀಸನಲ್ಲಿ, ಮತ್ತು 4-5 ದಿವಸ ಪೈಪ್ಲೈನ್ ನೀರು ಬರುವುದಿಲ್ಲ.
ಹಾಗಾಗಿ ನಾವು ತುಂಬ ಸಮಸ್ಯೆ ಆಗಿದೆ ಈಗ ನೀರದು. ಹೋಟ್ಲು ನಾವು ಒಂದು ಬಂದ್ ಮಾಡಿರ್ತಾರೆ ನೀರಿಲ್ಲ ಅಂದಾಗೆ ಅಷ್ಟು ಆಗಿದೆ. ಸದ್ಯಕ್ಕೆ ಈಗ ಕ್ಯಾನಲ್ಲಿ ಎಲ್ಲೆಲ್ಲಿಂದ ತಂದು ಈಗ ಇದು ಮಾಡೋದು.
ನೀರು ಬರ್ಪುಂಡು ಮೂಲು ಬರ್ಪುಂಜಿದಲ್ಲ ಇಜ್ಜಿ ಟ್ಯಾಂಕರ್ ಕೊಂದೋತದೆ ಕಾಸು ದೆತ್ತದೆ ಡ್ರೈವರ್ ನಕಲು ಕೊರೊಂದುಲ್ಲೇರು. ಒಂಜೊಂಜಿ ಇಲ್ಲ ನಾಲ್ ಒಂಜಿ 5 ಮಿನಿಟ್ ದಿಪ್ಪೇರು ತಿತ್ತು ಅಕ್ಲೆ ಕಾಸು ಕೊರಂಡ 100 200 ಕೊರ್ನುಂಡ ಟ್ಯಾಂಕರ್ ಖಾಲಿ ಮಲ್ದ ಅವು ಕಾವು ನಲತ್ತ ಅಡಿಟ್ಟು ದಿತ್ತಿನ ಟ್ಯಾಂಕ್ ಇನ್ನುಂಡ ಟ್ಯಾಂಕ್ ಐಕ್ ಪಾಡೊಂದುಲ್ಲೇರು. ಎಂಕ್ಲೊಂಜಿ ಟ್ಯಾಂಕರ್ ನಲ್ಲ ಕೊರ್ಪುಜೇರು ಮೂಲು ಆ ಡ್ರೈವರ್ ನಕಲು ದುಡ್ಡು ಮಲ್ತೊಂದುಲ್ಲೇರು. ಮೂಲೊಂಜಿ ಆ ಪಲ್ಲಿದ ಪಿರ ಬ್ಯಾಕ್ ಸೈಡ್ ಐನ್ ಇಲ್ಲುಂಡು ಐನ್ ಇಲ್ಲಡೆ ಫಸ್ಟ್ ಬರ್ಪಿನ ಅಕ್ಲೆ ನೀರು ಎಂಕ್ಲೆ ಕೇಂದ್ರ 5 ಮಿನಿಟ್ ಕೊರ್ಪೇರು.
ನಿನ್ನೆ ಅಲ್ಲಿ ಭಾರತ್ ಕೆಫೆ ಹತ್ರ ಕಂಟಿನ್ಯೂ ಹೋಗ್ತಾ ಇದೆ ನೀರು, ಕಂಟಿನ್ಯೂ ಹೋಗ್ತಾ ಇದೆ. ನಮಗೆ ನಮ್ಮ ಒಟ್ಟಾರಕ್ಕೆ ಮಾತ್ರ ಇಲ್ಲ. ಏನು ಮಾಡೋದು? ಮನೆ ಬೀಗ ಹಾಕಿ ಹೋಗಿರೋದು, ಯಾರಿಲ್ಲ ಮನೆಯಲ್ಲಿ. ನೀರಿದ್ದರೆ ತಾನೇ ಯಾರು ಇರುವುದು, ನೀರಿಲ್ಲದೆ ಏನು ಮಾಡೋಕ್ಕಾಗುತ್ತೆ ಇಲ್ಲಿ? ಕೇವಲ ನಮ್ಮನೆ ಮಾತ್ರ ಅಲ್ಲ ಬಾಗಿಲು ಹಾಕಿರೋದು, ಈ ಪಕ್ಕದ ಮನೆ ಈ ಮನೆ ಬಾಗಿಲು ಹಾಕಿದ್ದಾರೆ, ಹಿಂದ್ಗಡೆ ಮನೆ ಆ ಮನೆ ಬಾಗಿಲು ಹಾಕಿದ್ದಾರೆ. ಒಂದು 2-3 ಈ ವಠಾರದಲ್ಲಿ ಒಂದು 2-3 ಮನೆ ಬಾಗಿಲು ಹಾಕಿ ಹೋಗಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ನೀರಿಲ್ಲ. 6 ದಿವಸ ಆಯಿತು, 6 ದಿವಸ ಇವತ್ತಿಗೆ ಆಯಿತು. ಇಲ್ಲಾಂದರೆ 3 ದಿವಸಕ್ಕೊಮ್ಮೆ ನೀರು ಬರ್ತಾ ಇತ್ತು, ಇವಾಗ ಬರ್ತಾ ಇಲ್ಲ ನೀರು. ಕಂಟಿನ್ಯೂ ಆಗಿ 6 ದಿವಸ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಅದು ನಮ್ಮ ಒಟ್ಟಾರಕ್ಕೆ ಎಲ್ಲ ಒಟ್ಟಾರಕ್ಕೆ ಒಂದು ವೇಳೆ ನೀರು ಬರದಿದ್ದರೆ ಒಂದು ಮಾತು ಹೇಳ್ಬೋದಿತ್ತು, ಏನೋ ಇದಲ್ಲಿ ನೀರು ಎಲ್ಲಿ ಪೈಪ್ ಏನೋ ಇದಾಗಿದೆ ಅಂತ. ಕೆಲವರಿಗೆ ಇದೆ, ಕೆಲವರಿಗಿಲ್ಲ ಅಂತ ಆ ತಾರತಮ್ಯ ಆತಗೆ ಇಲ್ಲಿ.
ಕಾಟಿಪಳ್ಳದ ಮಂದಿ ಒಮ್ಮೆ ನಾವು ಏನಾದರೂ ಒಂದು ಪ್ರತಿಭಟನೆಗೆ ಇಳಿದರೆ ನಿಜವಾಗಿಯೂ ಆ ಪ್ರತಿಭಟನೆ ಎಷ್ಟೊಂದು ಘೋರ ಸ್ಥಿತಿಗೆ ತಲುಪ್ತದೆ ಅನ್ನೋದು ಈ ಹಿಂದೆ ಇತಿಹಾಸವುಳ್ಳಂಥ Katipalla ಇದು. ಹಾಗಾಗಿ ದಯವಿಟ್ಟು ಅದಕ್ಕೆ ಅವಕಾಶ ಕೊಡದೆ, ಈಗಾಗಲೇ ಮನೆಯ ಹೆಂಗಸರೆಲ್ಲ ಪ್ರತಿಭಟನೆಗೆ ನಾವು mangaluru ಇಗೆ ಹೋಗುವ, ಕೊಡಪನ ಹಿಡ್ಕೊಂಡು ಹೋಗಿ ಅಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಕುತ್ಕೊಳ್ಳುವ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ದಯವಿಟ್ಟು ಅದಕ್ಕೆ ಅವಕಾಶ ಕೊಡದೆ ಮೇಲಾಧಿಕಾರಿಗಳೆಲ್ಲರೂ ನಮ್ಮ ಜೊತೆಗೆ ಒಂದು ಸ್ಪಂದನೆ ಕೊಟ್ಟು ಆದಷ್ಟು ಬೇಗ ಆ ನೀರಿನ ಸಮಸ್ಯೆ ಒಂದನ್ನು ಪರಿಹರಿಸಿ ನಮ್ಮ ಕಾಟಿಪಳ್ಳಕ್ಕೆ ಎಂದಿನಂತೆ ನೀರು ಬರುವ ಹಾಗೆ ನಮ್ಮ ಜೊತೆ ಒಂದು ದೊಡ್ಡ ಮಟ್ಟದಲ್ಲಿ ನಮಗೆ ಸಹಕಾರ ನೀಡಬೇಕಾಗಿ ಈ ಮೂಲಕ, ಈ Vartha Bharatiಯ ಮೂಲಕ ನಾವು ನಿಮಗೆ ವಿನಂತಿಸ್ತಾ ಇದ್ದೀವಿ.
ನೀರಿಲ್ಲಾರ್ದೆ ಏನು ಅಲ್ಲಿ ಇಲ್ಲಿ ಒಂದು ಕೊಡಪಾನ ತರ್ತೇವೆ, ಅದು 2-3 ದಿನ ಕೊಡ್ತಾರೆ, ಮತ್ತೆ ಅವರು ಬೇಕಲ್ಲ ನೀರು, ಇಲ್ಲ ಅಂತ ಹೇಳ್ತಾರೆ ನಮಗೆಲ್ಲ. ಮತ್ತೆ ಈಗ ಹೀಗೆ ಆದರೆ ಹೇಗೆ ನೀರು? ನಮ್ಮದು ಪರಿಸ್ಥಿತಿ ಕಷ್ಟ ಆಗ್ತಾ ಉಂಟು ನೀರಿಂದು.
ತುಂಬಾ ಕಷ್ಟ ಆಗ್ತಾ ಉಂಟು.
ಶನಿವಾರ ಅಷ್ಟೇ ಬಂದದ್ದು ನೀರು ರೀ, ಮತ್ತೆ ಪುನಃ ಬಂದಿಲ್ಲ ರೀ.
ಬಂದಿಲ್ಲ.
ಬಂದಿಲ್ಲ ರೀ. ಎಷ್ಟು 5 ದಿವಸ ಆತನೋ?
ಒಂದು 5 ದಿವಸ ಆಯಿತು.
ಹ್ಞೂ, 5 ದಿವಸ ಆಯ್ತು ರೀ.
ಈಗ ಇದಕ್ಕೆ ಏನ್ ಮಾಡ್ತೀರಾ?
ಈಗ ಬಾವಿ ನೀರು ತೆಗಿತೀವಿ ರೀ, ಮತ್ತೆ ಎಂತ ಮಾಡಿದ್ರಿ, ಎಲ್ಲಿ ಹೋಗಂಗ್ರಿ?
ಬಾವಿ ನೀರು.
ಹ್ಞೂ, ಬಾವಿ ನೀರು ತೆಗಿತೀವಿ ರೀ.